ಏನ್ ಮೇಲೆ ಹಾಕಿರ್ತೀವಿ ಅದೇ ಬರೋದು. My friends, ಅರ್ಥ ಮಾಡ್ಕೊಳ್ಳಿ. ಲಾಸ್ಟ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಪ್ರತಿ ವರ್ಷ 35% ವಸ್ತು ಬೆಲೆ ಜಾಸ್ತಿ ಜಾಸ್ತಿ ಆಗ್ತದೆ, ಕಡಿಮೆ ಆಗ್ತಿದ್ಯಾ? ಹಾ, ಕೇಳಿಸ್ಕೊಳ್ಳಿ. ನಾನು ಕೂಡ ಅಷ್ಟೇ, ಬಹಳ ಇಂಪಾರ್ಟೆಂಟ್ ಇದು, ಕೇಳಿಸ್ತಾ ಇದೆಯಲ್ಲ? ನಾನು ಕೂಡ ಅಷ್ಟೇ, 4 ಮಲ್ಟಿ ನ್ಯಾಷನಲ್ ಕಂಪ್ನಿ ಕೆಲಸ ಮಾಡಿದೀನಿ. ನಂದೇ ಅಂತ ಎಜುಕೇಶನ್ ಮುಗಿಸ್ಕೊಂಡು ಈ ಅವಕಾಶಕ್ಕೆ ನೋಡಕ್ ಬಂದಾಗ ಹಿಂದ್ಗಡೆ ಕಮೆಂಟ್ಸ್ ಮಾಡ್ತಿದ್ದೆ, ಎಂತ ಬ್ಲೇಸರ್ ಇವ್ರದಲ್ಲ, ಕಾರ್ ಇವ್ರದಲ್ಲ, ಬರೀ ಸುಳ್ಳು ಹೇಳ್ತಾರೆ. ಯಾಕೆಂದ್ರೆ ನಮ್ಮ ಹತ್ರ ಈಗೋ ಇತ್ತು. ಈಗ ಅಂದ್ರೆ ಏನ್ ಗೊತ್ತಾ, ನಾನ್ ತಗೊಳ್ಳೋ 35,000 ರೂಪಾಯಿ ಸ್ಯಾಲ್ರಿ ಯಾವಾಗ ಇಲ್ಲಿ 2,10,000 ರೂಪಾಯಿ ತೋರ್ಸೋದಲ್ಲ, ನಿಧಾನ ಎದ್ದೊಂಟೆ ಇದು ನಮ್ಮಂತರಿಗಲ್ಲ ಅಂತ. ಪಾಪ ಎಷ್ಟೋ ಎದ್ದೋಗ್ಬಿಟ್ಟವ್ ಹಿಂದೆ ಅವರೆಲ್ಲ ನಮ್ಮ ಫ್ರೆಂಡ್ಸ್. ಹಲೋ, ಕೇಳಿಸ್ತಾ ಇದೆಯಾ? ಇಲ್ಲೇ ಇದ್ದೀರಿ? ಅಲ್ಲಿವರೆಗೂ 35,000 ರೂಪಾಯಿ ಗ್ರೇಟ್ ಅನ್ಕೊಂಡಿದ್ದೆ. ನಾನು ಒಂದ್ ವ್ಯಕ್ತಿ ಕೇಳಿದೆ, ಏನಂದ್ರೆ ಒಂದು ತಿಂಗಳಿಗೆ ಕೇಳಿಸ್ಕೊಳ್ಳಿ, ಒಂದು ತಿಂಗಳಿಗೆ 18,000 ರೂಪಾಯಿ ಸಂಬಳ ತಗೊಂಡ್ರೆ 2,10,000 ತಗೊಳಕ್ ಒಂದ್ ವರ್ಷ ಬೇಕು. ಬಟ್ ಇಲ್ಲಿ ಹೇಳ್ತಾ ಇರೋದು ವೀಕ್ಲಿ 2,10,000. How's it possible? ಅದಕ್ಕೆ ಒಂದ್ ಮಾತು ಹೇಳಿದ್ರು, ನೀನ್ ಥಿಂಕ್ ಮಾಡ್ತಾ ಇರೋದು ಇಂಡಿವಿಜುವಲ್ ಎಫರ್ಟ್ ಅಲ್ಲಿ, ಇಲ್ಲಿ ಕೆಲಸ ಆಗ್ತಾ ಇರೋದು ಟೀಮ್ ಎಫರ್ಟ್ ಅಲ್ಲಿ ಅಂತ. Point number 1. Point number 2, ಇಡೀ ಪ್ರಪಂಚದಲ್ಲಿ ಕೆಲಸ ಮಾಡಿಸೋರು ಶ್ರೀಮಂತರಾಗ್ತಾ ಇದಾರ, ಕೆಲಸ ಮಾಡೋರು ಶ್ರೀಮಂತರಾಗ್ತಿದಾರ? ವಾಯ್ಸೇ ಬರ್ತಾ ಇಲ್ಲ. ನಮ್ಮ ನಿಮ್ಮ ಮಕ್ಕಳಿಗೆ ಏನ್ ಹೇಳ್ಕೊತೀವಿ ಗೊತ್ತಾ? ಒಂದು ದಿವಸ ಬಿಸ್ನೆಸ್ ಮ್ಯಾನ್ ಆಗು ಅಂತ ನಾವ್ ಹೇಳ್ಕೊಡಲ್ಲ. ಚೆನ್ನಾಗಿ ಓದು, ರ್ಯಾಂಕ್ ಬಾ, ಒಂದು ಕಂಪನಿ ಕೆಲಸ ಉದ್ಧಾರ ಮಾಡು, ನೀನ್ ಹಂಗ ಇರು. ಹಲೋ, ಸಿಂಪಲ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈ ಪ್ರೋಗ್ರಾಮ್ ಮುಗಿದಾದ್ಮೇಲೆ ಈ ಏರಿಯಾದಲ್ಲಿ 2 ರೌಂಡ್ ಹೋಗಿ ಬನ್ನಿ. ಪ್ರತಿಯೊಬ್ಬರ ಶೇಟುಗಳು, ಇಲ್ಲಾರು ಶೇಟ್ ಇದ್ರೆ ಬೇಜಾರಾಗ್ಬಿಡ್ರಿ, ಪ್ರತಿಯೊಬ್ಬರ ಶೇಟುಗಳು 3 3 4 4 ಬಿಲ್ಡಿಂಗ್ ಇದೆ. ಬೆಂಗಳೂರು ಬಂದು 20 ವರ್ಷ ಆದ್ರೂ ಬಾಡಿಗೆ ಮನೆಯಲ್ಲಿ ಇದೀವಿ. ಕೇಳಿಸ್ತಾ ಇದ್ಯಾ? ಹಾ, ಅನ್ಕೊಂಡ್ರೆ ನಿಮ್ ಜೀವನ ಮಾಡಕ್ಕಾಗಲ್ಲ. ಒಂದೇ ಒಂದ್ ಸರಿ ಫ್ಯಾಮಿಲಿನ ಹಾಸ್ಪಿಟಲ್ ಸೇರ್ಸಿದ್ರೆ ದುಡ್ಡು ಇಂಪಾರ್ಟೆಂಟ್, ಜೀವ ಇಂಪಾರ್ಟೆಂಟ್ ಅಂತ ಎರಡು ಕ್ವಶನ್ ಬರುತ್ತೆ ನಮ್ಮ ಹತ್ರ. ಬ್ಯಾಂಗ್ಳೂರ್ ಬಂದ 20 ವರ್ಷ ನಾನು ಕೂಡ ಟೆರಸ್ ಮೇಲೆ ಮಲಗಿದ್ದೆ. ಆಲ್ಮೋಸ್ಟ್ 15 ದಿವಸ ಟೆರಸ್ ಮೇಲೆ ಮಲಗಿದ್ದೀನಿ. ಬ್ಯಾಂಗ್ಳೂರ್ ಬಂದು 20 ವರ್ಷ ಆಯ್ತು. ನನ್ನ ಸ್ಯಾಲರಿ ಬಂದು 1850 ರೂಪಾಯಿ. ಊರಲ್ಲಿ ಸ್ವಂತ ಮನೆ ಇಲ್ಲ. ಕೆಲಸ ಆ ಟೈಮಲ್ಲಿ ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡ್ಬೇಕು. ನಾನು ಸರ್ ಕೂಡ ಓಲಾ ಊಬರ್ ವೆಹಿಕಲ್ ಹಾಕಿದ್ವಿ ಸಾಲ ಮಾಡಿ, ಮೇ ಬಿ ಡೈಲಿ ಒಂದ್ 2-3 ಸಾವಿರ ರೂಪಾಯಿ ಅರ್ನ್ ಮಾಡ್ಬೋದು ಅಂತ. ಅದು ಕೂಡ ಲಾಸ್ ಆಯ್ತು. ಅದಾದ್ಮೇಲೆ ಸರ್ ಕೂಡ ಹೋಟೆಲ್ ಮಾಡಿದ್ರು, ನಾವು ಕೂಡ ಪ್ರಿಂಟಿಂಗ್ ಆಫೀಸ್ ಓಪನ್ ಮಾಡಿದ್ವಿ. ಯಾವ್ದ್ರಲ್ಲೂ ಸಕ್ಸಸ್ ಆಗಿಲ್ಲ. ಇಡೀ ಪ್ರಪಂಚ ನಾವು ನೀವೇನ್ ಗೊತ್ತಾ ಸರ್, ಈ ತರ ಬಿಸ್ನೆಸ್ ಎಲ್ಲ ನಮ್ಮಂತವ್ರಿಗೆಲ್ಲ ಸರ್. ನೀವು ಅರ್ಥ ಮಾಡ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಪ್ರಪಂಚ ಅತಿ ಅತಿ ದೊಡ್ಡ ಶ್ರೀಮಂತರು ಒಂದೇ ಸೋರ್ಸ್ ಆಫ್ ಇನ್ಕಮ್ ಡಿಪೆಂಡ್ ಇಲ್ಲ. ನೀವು ಗೂಗಲ್ ಸರ್ಚ್ ಮಾಡಿ, ನೀವು ಮೊಬೈಲ್ ತಗೊಳ್ಳಿ, ನಮ್ಮ ಎದುರಿಗೆ ಮೊಬೈಲ್ ತಗೊಳ್ಳಿ, ನೀವು ಗೂಗಲ್ ಸರ್ಚ್ ಮಾಡಿ. ನಮ್ಮ ವಿರಾಟ್ ಕೊಹ್ಲಿ ಒಂದು ವರ್ಷದ ಇನ್ಕಮ್ 450 ಕೋಟಿ. ಆ 450 ಕೋಟಿಲಿ 200 ಕೋಟಿ ಜಾಹೀರಾತಿಂದ ಬರ್ತಾ ಇದೆ ಬಿಡಿ ಫ್ರೆಂಡ್ಸ್. ಕೇಳಿಸ್ತಾ ಇದೆಯಾ? 200 ಕೋಟಿ ಜಾಹೀರಾತಿಂದ ಬರ್ತಾ ಇದೆ. ಶಾರುಖ್ ಖಾನ್ ಅವರು ಇದ್ದಾರೆ, 150 ಕೋಟಿ ಏನೋ ಶಾರುಖ್ ಖಾನ್ ಅವರಿಗೆ ಜಾಹೀರಾತಿಂದ ಬರ್ತಾ ಇದೆ. ಅಂತವ್ರಿಗೆಲ್ಲ ಎಕ್ಸ್ಟ್ರಾ ಇನ್ಕಮ್ ಬೇಕು. ನಾವು ನೀವೇನ್ ಮಾತಾಡೋದು, ಇವೆಲ್ಲ ನಮ್ಮಂತವ್ರಿಗೆ ಆಗಲ್ಲ ಸರ್. ಇವರೆಲ್ಲ ಹತ್ತತ್ತು ಕೈ ಇದ್ದವರು, 10 ಕಾಲು ಇದ್ದವರು, 10 ತಲೆ ಇದ್ದವರು, ಇದೇ ಲ್ಯಾಂಗ್ವೇಜ್ ಮಾತಾಡೋರು. ಅಲ್ಲ, ಕನ್ನಡ ಬಿಟ್ರೆ ಏನು ಬರಲ್ಲ. ನನ್ನ ಪಾಯಿಂಟ್ ಅರ್ಥ ಆಗ್ತಿದ್ಯಾ? ಸೇಮ್ ಅವಕಾಶ ನಿಮಗಿದೆ. ನಿಮ್ಮ ಹತ್ರ ಎರಡು ಆಪ್ಷನ್ ಇದೆ, ಒಂದು ಎಸ್, ಇನ್ನೊಂದು ನೋ.
ನಾನು ಕೂಡ ಈ ಅವಕಾಶ ಕೊಟ್ಟಾಗ ಇನ್ ಕೇಸ್ ಅವತ್ತೇನಾದ್ರೂ ಅವಕಾಶ ನೋ ಅಂದಿದ್ರೆ 35,000 ರೂಪಾಯಿ ಉಳಿಸ್ಬೋದಿತ್ತು. ಕೆಲಸ 35,000 ಉಳಿಸ್ಬೋದಿತ್ತು. ಇವತ್ತು 10 ಲಕ್ಷದ ಒಂದು ಕಾರ್ ಇದೆ. ಊರಲ್ಲಿ 85 ಲಕ್ಷದ ಮನೆ ಗೃಹ ಪ್ರವೇಶ ಮಾಡಿದೀನಿ. ನನಗೋಸ್ಕರ ಅಲ್ಲ, ತಂದೆ ತಾಯಿಗೋಸ್ಕರ. Through this opportunity. Thank you. ಎಲ್ಲ ಮಾಡ್ಬೇಡ, ಇದೆಲ್ಲ ನಿಮ್ಮಂತರಿಗೆಲ್ಲ ಮಲ್ಟಿ ನ್ಯಾಷನಲ್ ಕಂಪನಿ ಕೆಲಸ ಸಿಕ್ಕಿದೆ. ನಾನು ಈ ಅವಕಾಶ ಬಂದಾಗ ನನ್ನ ಸರ್ ಹೇಳಿದೆ, ಸರ್, ನಾನ್ ಕೆಲಸ ಮಾಡ್ತಾ ಇದ್ದೆ HP ಅಲ್ಲಿ, ಹೆವ್ಲೆಟ್ ಪ್ಯಾಕರ್ಡ್ ಅಲ್ಲಿ, ನಿಮಗೆ ಗೊತ್ತಾ ನಮ್ ಕಂಪನಿಲಿ AC ಇದೆ ಅಂತ? ಅವ್ರು ಹೇಳಿದ್ರು, AC ಹಾಕಿದ್ ನಿನಗಲ್ಲ, ಸಿಸ್ಟಮ್ ಹೀಟ್ ಹಾಕತ್ತಲ್ಲ ಅದಕ್ಕೆ ಹಾಕಿದ್ರು. Point number 1. ಎರಡನೇ ಪಾಯಿಂಟ್, ನಾನು ಹೇಳಿದೆ, ಸರ್, ನನ್ನನ್ನ ಪಿಕಪ್ ಅಂಡ್ ಡ್ರಾಪ್ ಮಾಡಕ್ ಕ್ಯಾಬ್ ನವರೇ ಬರ್ತಾರೆ ಅಂತ. ಅದಕ್ಕೆ ಅವ್ರು ಕ್ಯಾಬ್ ಯಾಕೆ ಬರ್ತಾರೆ ಗೊತ್ತಾ? ನೀವು 9 ಗಂಟೆ ಬಂದ್ರೆ 10 ಗಂಟೆ ಬರ್ತೀರ, ಅದಕ್ಕೆ ಕ್ಯಾಬ್ ಕಳಿಸ್ತಾರೆ ಅಂತ. ಹಲೋ, ಕೇಳಿಸ್ತಾ ಇದೆಯಾ? ನೋಡಿ ಫ್ರೆಂಡ್ಸ್, ಅವತ್ತೇ ಡಿಸೈಡ್ ಮಾಡಿದೆ, 35,000 ಸಾಲ ಮಾಡಿ ಬಿಸ್ನೆಸ್ ಅನ್ನ ಕೈಗೆತ್ಕೊಂಡೆ. ಪ್ರತಿಯೊಂದು ಪ್ರಾಡಕ್ಟ್ ಅನ್ನು ಮನೆಗೆ ಯೂಸ್ ಮಾಡಿದೆ. ವಾರ 1,000 ಬರಲಿ, 2,000 ಬರಲಿ, 3,000 ಸ್ಟಾರ್ಟ್ ಮಾಡಿದೆ. ಕಳೆದ 4 ಇನ್ಕಮ್ 5,20,000 ರೂಪಾಯಿ ಇನ್ಕಮ್ ಎಂಜಾಯ್ ಮಾಡ್ತಾ. ಕರ್ನಾಟಕದ 15 ಜಿಲ್ಲೆಯಲ್ಲಿ ನನ್ನ ಟೀಮ್ ಇದೆ. 2 ಸಾರಿ ಫಾರಿನ್ ಟ್ರಿಪ್ ಅಚೀವ್ಮೆಂಟ್ ಮಾಡಿದೀನಿ. 2 ಕಾರ್ ಇದೆ, 4 ಬೈಕ್ ಇದೆ. ಕೇಳಿಸ್ತಿದ್ಯಾ? ಹಾ, ಬೈಕ್ ಯಾಕೆ ವಿಚಾರ ಹೇಳ್ತೀವಿ ಅಂದ್ರೆ, ಸೈಕಲ್ ತಗೊಳಕಾಗಿದೆ ನಮ್ಗೆ ಅಂತ ಪರಿಸ್ಥಿತಿಯಲ್ಲಿ ಇದ್ದವರು. ಜೂನ್ 14ನೇ ತಾರೀಕು, ಈ ಜೂನ್ ಬಂದು ಒಂದು ವರ್ಷ ಆಯ್ತು. ಇದೇ ಬ್ಯಾಂಗ್ಳೂರಲ್ಲಿ ನಾಗಸಂದ್ರ ಮೆಟ್ರೋಗೆ ಇವತ್ತಿನ ಬೆಲೆ 90 ಲಕ್ಷ ಸೈಟ್ ಅನ್ನ ಪರ್ಚೇಸ್ ಮಾಡಿದೀನಿ. ಇದೇ ಅವಕಾಶ ಮುಖಾಂತರ ಬನ್ನಿ ಫ್ರೆಂಡ್ಸ್, ಕೇಳಿಸ್ಕೊಳ್ಳಿ. 85 ಲಕ್ಷ ಮನೆ, 90 ಲಕ್ಷ ಸೈಟು. ಒಬ್ಬ ಆರ್ಡಿನರಿ ವ್ಯಕ್ತಿ 11 ವರ್ಷ ಸೈಕಲ್ ಹೊಡೆದಿದ್ದೀನಿ ಜಾಬ್ ಅಲ್ಲಿ. 11 ವರ್ಷ ಸೈಕಲ್ ಹೊಡೆದಿದ್ದೀನಿ. ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕೇಳಿಸ್ಕೊಳ್ಳಿ. ಹಾ, ಕೆಲವರು ಹೇಳ್ತಾರೆ, "ಏ, ಇವೆಲ್ಲ ಸುಳ್ಳು" ಅಂತ. ಒಬ್ರಿಗೆ ಹೇಳ್ಬೋದು, ಇಬ್ರಿಗೆ ಹೇಳ್ಬೋದು, ನೂರ ಸಾವಿರಾರು ಜನರಿಗೆ ಸುಳ್ಳು ಹೇಳಕ್ಕಾಗಲ್ಲ. ಅಕಸ್ಮಾತ್ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಈ ಪ್ರೋಗ್ರಾಮ್ ಮುಗಿದಾದ್ಮೇಲೆ 1 ಅವರ್ ನಾವ್ ಇಲ್ಲೇ ಇರ್ತೀವಿ. ನೀವು ಯಾವ ಬೇಕಾದ್ರೂ ಬಂದು ಚೆಕ್ ಮಾಡ್ಬೋದು. ತಿಂಗಳಿಗೆ 60,000 ರೂಪಾಯಿ ಸ್ಯಾಲರಿ ಇರ್ಲಿಲ್ಲ. ಇವತ್ತು 65,000 ರೂಪಾಯಿ ಗೌರ್ಮೆಂಟ್ಗೆ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದೀವಿ ಥ್ರೂ this opportunity ಮುಖಾಂತರ. So thank you so much. ಹಾಗಾಗಿ ಟೈಮ್ ಇಲ್ಲ ನಮ್ಮ ಹತ್ರ. ನಿಜವಾಗ್ಲೂ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಮ್ಮೆಲ್ಲ ಕಾರ್ ಅಚೀವರ್ಸ್ಗೂ, ಎಲ್ಲ ಕಾರ್ ಅಚೀವರ್ಸ್ಗೂ ಅಂಡ್ ಆಲ್ಸೋ ಎಲ್ಲ ಥೈಲ್ಯಾಂಡ್ ಅಚೀವರ್ಸ್ಗೂ ನಮ್ಮ ಮುಖಾಂತರ ಒಂದು ಚಪ್ಪಾಳೆ ಮುಖಾಂತರ congratulation. And also most important, ಯಾರು ಹೊಸ ವ್ಯಕ್ತಿಗಳು ಬಂದಿದ್ದೀರಿ, ದಯವಿಟ್ಟು ಅವಕಾಶನ ಮಿಸ್ ಮಾಡ್ಕೋಬೇಡಿ. ಬರೀ ಅಲ್ಲೇ ಕುತ್ಕೊಂಡು ಚಪ್ಪಾಳೆ ಹೊಡೆದ್ರಿಂದ ಯಾಕೆ ಈ ವಿಚಾರ ಹೇಳ್ತೀನಿ ಅಂದ್ರೆ, ಇವತ್ತು ಕ್ರಿಕೆಟ್ ಮ್ಯಾಚ್ ಇದೆ. ಕ್ರಿಕೆಟ್ ದುಡ್ಡು ಬರುತ್ತಾ? ನೋಡಿದವ್ರಿಗೆ ದುಡ್ಡು ಬರುತ್ತಾ? ಏ, ವಾಯ್ಸೇ ಬರ್ತಾ ಇಲ್ಲ. ಕ್ರಿಕೆಟ್ ನೋಡಿದವ್ರಿಗೆ ದುಡ್ಡು ಬರುತ್ತಾ? ಆಡ್ದವ್ರಿಗೆ ಬರುತ್ತಾ? ನೋಡಿದವ್ರಿಗೂ ಬರುತ್ತಾ? Current bill, dish bill. Hello, ನನ್ನ ಪಾಯಿಂಟ್ ಅರ್ಥ ಕೂತ್ಕೊಂಡು ನೋಡೋದ್ರಿಂದ ಇನ್ಕಮ್ ಅಂತಲ್ಲ. ಯಾರಿಗೆ ಅವಕಾಶ ಎಸ್ ಅಂತ ತಗೊಳ್ತಾರೆ, they will become achiever, they will become.
Industry ಮಾಡಿ ಫ್ರೆಂಡ್ಸ್. ಹಾಗಾಗಿ the wish all the best ಎಲ್ಲರೂ. ನನಗೆ ಒಂದು ಅವಕಾಶ ಕೊಟ್ಟೆ ಗ್ರೇಟರ್ ಪರ್ಸನಾಲಿಟಿ ಬಿಸ್ನೆಸ್ ಅಲ್ಲಿ ಆಲ್ರೆಡಿ ಸೀಲಿಂಗ್ ಅಚೀವರ್ ಅಂದ್ರೆ ವಾರಕ್ಕೆ 2 ಲಕ್ಷ ಸರ್ ತಗೊಳ್ಳೋ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ನೀವು ಯಾರು ಬೇಕಾದ್ರೆ ಲಾಸ್ಟಿಗೆ ಅವ್ರು ಬಂದು ಚೆಕ್ ಮಾಡ್ಬೋದು. ತಿಂಗಳಿಗೆ 9 ಲಕ್ಷ, 18 ಲಕ್ಷ ಸರ್ದ ಸಾಲ ಐತಿ. ಅವಕಾಶಕ್ಕೆ ಬರ್ಬೇಕಾದ್ರೆ ನಂದು 8 ಲಕ್ಷ ಸಾಲ ಇತ್ತು. ಅವ್ರು ನೋಡಿದಾಗೆಲ್ಲ ನನ್ಗೆ ಖುಷಿ ಆಗಿದೆ, ಯಾಕಂದ್ರೆ ನಾನು ಬರೀ 8 ಲಕ್ಷ ಅಲ್ಲ ಅಂತ. ಕೇಳಿಸ್ತಾ ಇದೆಯಾ? ಇವಾಗ ನನ್ನ ಪ್ರಕಾರ ಕೆಳಗಡೆ BMW car park ಆಗಿದೆ ಮಾಡಿ ಫ್ರೆಂಡ್ಸ್. ಅಂತ greater personality, the greater personality very soon WTC achiever Mister Basavaraj sir ಒಂದು ಗ್ರ್ಯಾಂಡ್ ಚಪ್ಪಾಳೆ ಮುಖಾಂತರ. Thank you so much. And also ನನ್ನ ಜೊತೆ ಜೊತೆಲೆ ಇವತ್ತು ನನ್ನನ್ನು ಇರಿಸ್ಕೊಂಡು ನನ್ನನ್ನು ಕರೋಡಪತಿ ಮಾಡಕ್ಕೆ ಒಂದು ಹೆಲ್ಪ್ ಮಾಡ್ತಕ್ಕಂಥ ಗ್ರೇಟರ್ ಪರ್ಸನಾಲಿಟಿ ಬಿಸ್ನೆಸ್ ಅಲ್ಲಿ ಅವರು ಕೂಡ ಕೆಳಗಡೆ 50 ಲಕ್ಷ ಬೆಲೆ ಬಾಳೋ ಕಾರು. ಸೀರಿಯಸ್ ಕೇಳಿಸ್ಕೊಳ್ಳಿ, ಮೊನ್ನೆ ಒಂದು ರೆಸಾರ್ಟ್ ಹೋಗಿದ್ವಿ ನಾವು, ಒಂದು ಎಲ್ಲಿ ಕುಂಬಳಗೋಡ ಹತ್ರ. ಆ ರೆಸಾರ್ಟ್ ಓನರ್ಗೆ ಕಡಿಮೆ ಅಂದ್ರೆ ಒಂದು 20-25 ಎಕರೆ ಜಮೀನು ಇರ್ಬೋದು ಸಿಟಿ ಸೆಂಟರ್ ಅಲ್ಲಿ. ಅಂತ ವ್ಯಕ್ತಿ ಫಾರ್ಚುನರ್ ಕಾರ್ ಬಂದಿದ್ರು. ಒಂದು 50 ಕೋಟಿ ಆಸ್ತಿ ಇರ್ಬೋದು. 50 ಕೋಟಿ ಆಸ್ತಿ ಇರೋ ಫಾರ್ಚುನರ್ ಕಾರ್ ತಗೊಳ್ತಾರೆ. ಆದ್ರೆ ಫಾರ್ಚುನರ್ ಕಾರ್ ತಗೊಂಡು 50 ಕೋಟಿ ಇನ್ಕಮ್ ಮಾಡಕ್ ಬಂದಿದ್ದಾರೆ Mister Madeswamy sir. Thank you so much. And also, so ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. The wish all the best, have a great day. ಇವತ್ತಿನ ದಿವಸ ನಿಮ್ಮ ಸ್ನೇಹಿತರ ಕರೆಗೆ ಹೋಗ್ಬಿಟ್ಟು ಬಂದಿದ್ರಿ. ಇವತ್ತೊಂದು ಅರ್ಧ ಗಂಟೆ ಲೇಟ್ ಆಗ್ಬೋದು, ಕೇಳಿಸ್ಕೊಳ್ಳಿ, ಒಂದು ಅರ್ಧ ಗಂಟೆ ಲೇಟ್ ಆಗ್ಬೋದು. ಈ ಒಂದು ಅವಕಾಶನ ಕೈಗೆತ್ಕೊಂಡು ಇದ್ರ ಬಗ್ಗೆ ತಿಳ್ಕೊಂಡು ಇದ್ರ ಬಗ್ಗೆ ಒಳಗಡೆ ಬಂದು ಈ ಅವಕಾಶನ ತಗೊಳ್ಳಿ ಮಾಡಿ ಫ್ರೆಂಡ್ಸ್. 5 ವರ್ಷ ನಮ್ ಜೊತೆಗಿರಿ. ನಾನು ಚಾಲೆಂಜ್ ಮಾಡ್ತೀನಿ, ಇಲ್ಲಿ ಕೂತ್ರೆ ಒಬ್ಬೊಬ್ಬ ವ್ಯಕ್ತಿನ ಜೀವನ ಚೇಂಜ್ ಆಗ್ಲಿ ಅಂತ ಹೇಳ್ತಾ the wish all the best. Thank you so much. Welcome to our family. Bye and take care.
Thank you, thank you so much. ಎಲ್ಲ ಕರ್ನಾಟಕದ ಆಶಾವಾದಿಗಳಿಗೆ ನಮಸ್ಕಾರ. ಆಶಾವಾದಿಗಳ, ಆಶಾವಾದಿಗಳಿಗೆ ಅವಕಾಶ, ನಿರಾಶಾವಾದಿಗಳಿಗೆ ಆಕಾಶ. ನಮಗೆ ಬೇಕಾಗಿರೋದೇನು? ಅವಕಾಶ. ನಿಜವಾಗ್ಲೂ ಇವತ್ತು ಬ್ಯೂಟಿಫುಲ್ ಆಗಿ ಇಡೀ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಆಕ್ಯುಪೈ ಮಾಡಿದೀರಾ ನಿಜವಾಗ್ಲೂ. ಯಾಕಂದ್ರೆ ಅವಕಾಶ ಬೇಕು ಅಂತ. ಬೇಕಾ ಸರ್? ಬೇಕೇ ಬೇಕಾ? ಯಾಕೆಂದ್ರೆ ಮನಿ is very important ಅಂತ ಹೇಳ್ತಾರೆ. ದುಡ್ಡು ವೆರಿ ಇಂಪಾರ್ಟೆಂಟ್. ಹಣ ಮಾಡಿದ್ರೆ ಅನ್ಯಾಯ ಅಂತ ಹೇಳ್ತಾರೆ, ಹಣ ಮಾಡಿಲ್ಲ ಅಂದ್ರೆ ಹೋಗಯ್ಯ ಅಂತ ಹೇಳ್ತಾರೆ. ನಮ್ಗೆ ಅನ್ಯಾಯ ಅನ್ಸ್ಕೋಬೇಕಂದ್ರೆ ಏನ್ ಮಾಡ್ಬೇಕು? ಹಣ ಮಾಡ್ಲೇಬೇಕು. ಹೋಗಯ್ಯ ಅನ್ಸ್ಕೋಬೇಕು ಅಂದ್ರೆ ಏನು ಮಾಡೋದ್ ಬೇಡ. ಹಲೋ, ಅಂದ್ರೆ ಇವತ್ತು ಪ್ರಪಂಚದಲ್ಲಿ ಹೇಳ್ತಾರಲ್ಲ, money killed 99.9 problems ನ ಕಿಲ್ ಮಾಡುತ್ತಂತೆ. ಎಷ್ಟು? 99.9 ಪ್ರಾಬ್ಲಮ್ಸ್ ಏನಾದ್ರು ಇದ್ರೆ ಅದನ್ನ ಕಿಲ್ ಮಾಡಂತ ವಸ್ತು ಯಾವುದು? ಮನಿ. ಮನಿ. ಆ ಮನಿ ಇದ್ದ ಅಂತ ಹೇಳಿದ್ರೆ ನಮ್ಗೆ ಪ್ರಾಬ್ಲಮ್ ಇಲ್ಲ, ಯಾವಾಗ ನೋಡ್ಬೋದು, ಸ್ವರ್ಗ ನೋಡ್ಬೋದು. ಇಲ್ಲೂ ಅಷ್ಟೇ ದುಡ್ಡು ಮಾಡಂತ ಅವಕಾಶ. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಬಡವರಾಗಿರೋದ್ ಕಷ್ಟನಾ, ಶ್ರೀಮಂತರಾಗೋದ್ ಕಷ್ಟನಾ?
ಶ್ರೀಮಂತರಾಗೋದು ಕಷ್ಟನಂತ. ಬಡವರಾಗಿರೋದು ಕಷ್ಟನೇ, ಶ್ರೀಮಂತರಾಗೋದು ಕಷ್ಟನೇ. ಅಂದ್ರೆ ಬಡವರು 40 ವರ್ಷ ಬಡವರಾಗಕ್ಕೆ ಪ್ಲಾನ್, 40 ವರ್ಷ ಬಡವರು. ಈಗ ನಮ್ಗೆಲ್ಲ ಇವತ್ತು ಜೀವಿತಾವಧಿ ಅಂತಿದೆ. ಅಂದ್ರೆ ಒಬ್ಬ ವ್ಯಕ್ತಿಗೆ ಮೊದಲು ಅಂಗಡಿಯಲ್ಲಿ ಸದಾಯಿಸಿ ಬಂದು ಈಗ ಅರ್ಧ ಕಟ್ ಕೊಟ್ಬಿಟ್ಟಿದೀವಿ. ಅಂದ್ರೆ 60 ವರ್ಷಕ್ಕೆ ಬಂದಿದೀವಿ, 60 ವರ್ಷಕ್ಕೆ ಬಂದಿದೀವಿ. 20 ವರ್ಷ ಆದ್ಮೇಲೆ ಕೆಲಸ ಮಾಡ್ಬೇಕು ಅಂದ್ರೆ ಬಡವರಾಗೆ ಬಡವರಾಗೆ 40 ವರ್ಷ ಕಷ್ಟ ಪಡ್ತೀರಾ? ಇಲ್ಲಾಂದ್ರೆ ಒಂದ್ 5 ವರ್ಷ 6 ವರ್ಷ ಕಷ್ಟಪಟ್ಟು ಶ್ರೀಮಂತರಾಗ್ತೀರಾ? 5 ವರ್ಷ 6 ವರ್ಷ ಕಷ್ಟಪಟ್ಟು ಶ್ರೀಮಂತರಾಗಬೇಕು. ಶ್ರೀಮಂತರಾಗ್ಬೇಕಾದ್ರೆ ಇಡೀ ಎಂಟೈರ್ ಇಂಡಿಯಾದಲ್ಲಿ ಇವತ್ತು ಒಬ್ಬ ಆರ್ಡಿನರಿ ವ್ಯಕ್ತಿ, ಒಬ್ಬ ಮಧ್ಯಮ ವರ್ಗದ ವ್ಯಕ್ತಿ, ಆಶಾವಾದಿಯಾಗಿರುವಂತ ವ್ಯಕ್ತಿ ಸಿಗಂತ ಒಂದು ಅವಕಾಶ ಯಾವ್ದಪ್ಪ ಅಂತ ಹೇಳಿದ್ರೆ ಇವತ್ತು My Life Style Marketing Global Private Limited. ಅಂದ್ರೆ my life style ಇವತ್ತು ಎಲ್ಲರಿಗೂ ಒಂದು ವರದಾನ ಆಗಿದೆ ಸ್ನೇಹಿತರೆ. ಇವತ್ತೆಲ್ಲರೂ ನಿಜವಾಗ್ಲೂ ಅದ್ಭುತವಾದ ಸ್ಪೀಚ್ ನ ಮಾಡ್ತಾ ಇದ್ದಾರೆ. ತುಂಬಾ ಜನ ಅಚೀವರ್ಸ್ ಬಂದಿದ್ದಾರೆ. ಸಾಧಕರ ಒಳನೆ ಇವತ್ತು ಹರಿತಾ ಇದೆ. ನಿಜವಾಗ್ಲೂ ಲೈಫ್ ಅಲ್ಲಿ ಮದುವೆಲ್ಲೂ ಪೇಟ ಹಾಕಿಟ್ಟಿಲ್ವಲ್ಲ ಎಷ್ಟೋ ಜನ. ಹಲೋ, ಮದುವೆಲ್ಲೂ ಮೈಸೂರು ಪೇಟ ಅಂದ್ಬಿಟ್ಟು ವೈಟ್ ಪೇಟ ತಂದು ಹಾಕ್ಬಿಟ್ಟಿದ್ರು ನಮ್ಗೆ. ಯಾಕಂದ್ರೆ ಮದುವೆ ತಾಳಿ ಕಟ್ಟೋ ಟೈಮಲ್ಲಿ ಮಾತ್ರ. ಇವಾಗ ಪೇಟೆ ಮೇಲೆ, ಅವಾರ್ಡ್ ಮೇಲೆ ಎಷ್ಟೋ ಜನ ನಾಲ್ಕೈದು ಅವಾರ್ಡ್ ತಗೊಂಡ್ರು ಇಲ್ಲಿ. ಸ್ಟಾರ್ ಮೈಕ್ರೋ ಬಂದ್ರು, ಪರ್ಫಾರ್ಮೆನ್ಸ್ ಬಂದ್ರು, ಥೈಲ್ಯಾಂಡ್ ಅವರೇ ಬಂದ್ರು. ಅದಾದ್ಮೇಲೆ ಅವ್ರ ರ್ಯಾಂಕ್ ಚೇಂಜ್ ಆಯ್ತು. ಅಂದ್ರೆ ಪದೇ ಪದೇ ಅಚೀವ್ಮೆಂಟ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಅವಾರ್ಡ್ ಬರ್ತಾ ಇದೆ ಅಂತ ಹೇಳಿದ್ರೆ ಸಕ್ಸಸ್ ಆಗ್ತಾ ಇದಾರ? ಸಕ್ಸಸ್ ಆಗ್ತಾ ಇದಾರ? ಸಕ್ಸಸ್ ಆಗ್ತಾ ಇದಾರೆ. ಯಾಕೆಂದ್ರೆ ಇವತ್ತು ಸಕ್ಸಸ್ ಆಗ ಒಂದು ರೈಟ್ ಆಪರ್ಚುನಿಟಿ. ಒಂದು ಕಾಲ ಇತ್ತು, ಕಟಿಂಗ್ ಮಾಡೋರ್ ಮಗ ಏನಾಗಬೇಕಾಯ್ತು? ಕಟಿಂಗ್ ಮಾಡ್ಕೊಂಡೆ ಕೂತಿರ್ಬೇಕಾಯ್ತು. ಚಪ್ಪಲಲ್ಲಿರೋ ಮಗ ಚಪ್ಪಲಲ್ಲೇ ಹೊರಗಡೆ ಕೂತಿರ್ಬೇಕಾಯ್ತು. ಜೀತ ಮಕ್ಕಳು ಜೀತ ಮಾಡ್ತಾರಲ್ಲ, ಗೊತ್ತಿರ್ಬೇಕು ನಿಮ್ಗೆ. ಜೀತ ಮಾಡೋರ್ ಮಕ್ಕಳು ಮತ್ತೆ ಜೀತ ಮಾಡ್ಬೇಕಾಗಿತ್ತು. ರೈತರ ಮಕ್ಕಳು ರೈತರಾಗ್ಬೇಕಾಗಿತ್ತು. ಎಲ್ಲ ಓದಿದಿರಲ್ಲ, ಬಡವರಲ್ಲಿ ಪಾಂಡವರು ಅಂತ ಮೂವಿ ಇದೆ, ಅದ್ರಲ್ಲಿ ಯಾರು ಹಾಕಿದ್ದಾರೆ ನೋಡಿ. ಯಾಕಂದ್ರೆ ಪದ್ಯದಲ್ಲಿ ನೋಡಲ್ಲ ಇವರು, ನಮ್ಮ ಮೂವಿ ನೋಡ್ಬಿಡ್ತಾರೆ, ಮೂವಿನೇ ಹಾಕಿದ್ದಾರೆ. ನಮಗೂ ಅಷ್ಟೇ, ನನ್ನ ಹೆಸರು ಮಾಧವಸ್ವಾಮಿ, ನಮ್ಮ ಅಪ್ಪ ಹೆಸರು ನಾಗಪ್ಪ, ಅವ್ರ ಅಪ್ಪನ ಹೆಸರು ಸುಬ್ಬಪ್ಪ, ಅವ್ರ ಅಪ್ಪನ ಹೆಸರು ಸುಬ್ಬಪ್ಪ. ಅವಾಗ ಹೆಸರುಗಳು ಗೊತ್ತಿಲ್ಲ ಇಬ್ರು, ಅದೇ ಅಪ್ಪನೂ ಅದೇ ಹೆಸರು, ಮಗನೂ ಅದೇ ಹೆಸರು. ಅದು ಎರಡನೇ ಪುಲಕೇಶಿ ಮೂರನೇ ಪುಲಕೇಶಿ ಬಂದಿರಲ್ಲ ಮೊದಲು. ಆಗ ನಮ್ಮ ತಾತನ ಹೆಸರು ಸುಬ್ಬಪ್ಪನಂತೆ, ಅವ್ರ ಅಪ್ಪನ ಹೆಸರು ಸುಬ್ಬಪ್ಪನಂತೆ. ಇವಾಗ ಸ್ವಲ್ಪ ಡಿಫ್ರೆಂಟ್ ಬಂದಿದೆ. ಅಂದ್ರೆ ಅವರು ಏನು ಮಾಡಿಲ್ಲ, ಅವರು ಏನು ಮಾಡಿಲ್ಲ. ಯಾಕೆಂದ್ರೆ ಅವ್ರ ಅವಕಾಶಗಳ ಕೊರತೆ, ಅವಕಾಶಗಳ ಕೊರತೆ. ಮತ್ತೆ ಬಡವನಿ ಮಡಗ್ದಂಗಿರು, ಹಾಸಿಗೆ ಇದ್ದಷ್ಟು ಕಾಲ್ ಚಾಚು, ಬಡವ್ರ ಕೋಪ ದವಡೆ ಮೂಲ. ಈ ತರ ಹೇಳಿ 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 ಪಾತಾಳ ತಳ್ತಿದ್ರು ಹೊರತು ಆಕಾಶ ಕರಿತಿರ್ಲಿಲ್ಲ. ಆದ್ರೆ ಇವತ್ತು ಒಂದೇ ಒಂದು ಅವಕಾಶ ಬಂದಿದೆ, ಬಡವರು ಸಹ ಶ್ರೀಮಂತರಾಗ್ಬೋದು ಅಂದ್ರೆ ಅದು My Life Style Marketing Global. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕೆಂದ್ರೆ ನಮ್ಗೆಲ್ಲ ಸಕ್ಸಸ್ ಆಗ್ಬೇಕು ಅಂತ ಹೇಳಿದ್ರೆ ದಾರಿಗಳು ಗೊತ್ತಿಲ್ಲ ನಮ್ಗೆ. ಸಕ್ಸಸ್ ಆಗೋ ದಾರಿ ಗೊತ್ತಿಲ್ಲ ನಮ್ಗೆ. ಗೊತ್ತಿರೋದು ಒಂದೇ, job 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 ಮಾಡೋಣ, ಬಿಗ್ ಇನ್ಕಮ್ ಮಾಡೋ ಕಡೆ ಮಾಡೋಣ. ಬಿಗ್ ಇನ್ಕಮ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಆರಕ್ಕೆ ಏರಲ್ಲ, ಮೂರಕ್ಕೆ ಇಳಿಯಲ್ಲ. ಈ ತರ ಪರಿಸ್ಥಿತಿ ಇರ್ಬೇಕಾದ್ರೆ ಜಾಬ್ ಅಲ್ಲಿ 20 ವರ್ಷ ಕೆಲಸ ಮಾಡಿ, 30 ವರ್ಷ ಕೆಲಸ ಮಾಡಿ, 40 ವರ್ಷ ಕೆಲಸ ಮಾಡಿ, ಹಿಂದೆ ತಿರುಗಿ ನೋಡಿದ್ರೆ ಏನಿರುತ್ತೆ? Bank balance ನಿಮ್ಗೆ ಗೊತ್ತು, ಇದು ಪ್ರಾಕ್ಟಿಕಲ್ ಆಗಿ ಪ್ರೂವ್ ಆಗಿರೋದು. ನಾನು ಕೆಲಸ ಮಾಡಿದ್ದೆ 14 ವರ್ಷ ಹೋಟೆಲ್ ಡಿಪಾರ್ಟ್ಮೆಂಟ್ ಅಲ್ಲಿ. ಹೋಟೆಲ್ ಡಿಪಾರ್ಟ್ಮೆಂಟ್ ಅಲ್ಲಿ ರೂಮ್ ಬಾಯ್ ಹಿಡಿದು ಸೂಪರ್ವೈಸರ್ ಆಗಿ, ಕ್ಯಾಶಿಯರ್ ಆಗಿ, ಆಮೇಲೆ ಮ್ಯಾನೇಜರ್ ಆಗಿದ್ದೆ. 2003 ಬೆಂಗಳೂರು ಬಂದು ನಾನು 2003 ಬೆಂಗಳೂರು ಬಂದು ಈ ಏರಿಯಾ ನಮ್ಗೆ ಚಿರಪರಿಚಿತ, ಫುಲ್ ಪರಿಚಿತ ಏರಿಯಾ ಇದು. ಯಾಕೆ ಗೊತ್ತಾ? ನಾವು ಇದ್ದದ್ದೇ ಮೆಜೆಸ್ಟಿಕ್ ಅಲ್ಲಿ. ಮೆಜೆಸ್ಟಿಕ್ ಅದು ಕಪಲ್ ಇಂಡೆಕ್ಸ್ ಅಂತ ಗೊತ್ತು, ಅಪ್ಪರ್ ಇಂಡೆಕ್ಸ್ ಗೊತ್ತು, ತ್ರಿಭುವನ್ ಗೊತ್ತು. ಯಾಕೆ ಗೊತ್ತಾ? ನಮ್ಮ ತಂಗುದಾನ ಇದು. ನಮ್ಮ ಅಚೀವ್ಮೆಂಟ್ ಏನಪ್ಪಾ ಅಂದ್ರೆ ಡೈಲಿ ಒಂದು ಮೂವಿ ನೋಡಿದ್ರೆ ಅದೇ ನಮ್ಮ ಅಚೀವ್ಮೆಂಟ್. ಅವಾಗ ಯಾವಾಗ 2003, 2000 ಯಾರೋ ಒಬ್ರು ಸಿಳ್ಳೆ ಹೊಡಿತಾರೆ ನೋಡಿ ಮೂವಿ ನೋಡೋದಕ್ಕೆ. ಅಂದ್ರೆ ಅವಾಗ ಆ ತರ ಇದ್ದಂತ ಕಾಲ. ರೂಮ್ ಬಾಯ್ ಕೆಲಸ ಮಾಡಿ, ಸೂಪರ್ವೈಸರ್ ಕೆಲಸ ಮಾಡಿ, ಕ್ಯಾಶಿಯರ್ ಕೆಲಸ ಮಾಡಿದ್ರು ದುಡ್ಡು ನೋಡಕ್ಕಾಗಿಲ್ಲ. ದುಡ್ಡು ಅಂದ್ರೇನು? ತಿಂಗಳು ದುಡ್ಡು ನೋಡ್ತಿದ್ದು 30,000, 35,000, 40,000 ಸಂಬಳ. ಬಟ್ ಎಲ್ಲ ಹಿಂಗ್ ಬಂದ ಹಿಂಗೆ ಹೋಗ್ತಿತ್ತು. ಬಟ್ ಅಚೀವ್ಮೆಂಟ್ ಅನ್ನೋದು ಏನೂ ಇರಲಿಲ್ಲ. ಆದ್ರೆ ನಿಜವಾಗ್ಲೂ ಇವತ್ತು ಖುಷಿ ಪಡಂತ ವಿಚಾರ ಏನಪ್ಪಾ ಅಂದ್ರೆ, ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿ 9 ವರ್ಷ ಆಗಿದೆ. ನಾನು ಟೋಟಲ್ 9 ವರ್ಷ ಆಗಿದೆ. 2016 ಜನವರಿ ಈ ಒಂದು ಅದ್ಭುತವಾದ ಅವಕಾಶ ಇವತ್ತು ನಿಮ್ಗೆ ಹೆಂಗ್ ಸಿಗ್ತಾ ಇದೆಯಲ್ಲ, ಅದೇ ತರ ನನಗೆ ಒಂದು ಪೆನ್ನು ಪೇಪರ್ ಅಲ್ಲಿ ಅವಕಾಶ ಸಿಕ್ತು. ಈ ಅವಕಾಶ ಕೊಟ್ಟಂತ ಮಹಾತ್ಮ ಇಲ್ಲೇ ಇದ್ದಾರೆ. ನಿಜವಾಗ್ಲೂ ಅವತ್ತು ಆರ್ಡಿನರಿ, ಇವತ್ತು ಅವ್ರು ಎಕ್ಸ್ಟ್ರಾ ಆರ್ಡಿನರಿ ಅಂತ ಹೇಳ್ಬೋದು. ಮಿಸ್ಟರ್ ಬಸವರಾಜ್ ಸರ್ ಒಂದು ಅದ್ಭುತವಾದ ಚಪ್ಪಾಳೆ. Thank you so much. ಅವತ್ತು ಅವಕಾಶ ಕೊಡ್ಬೇಕಾದ್ರೆ ಡೌಟ್ ಅಲ್ಲಿ ನೋಡ್ತಾ ಇದ್ದವ್ರನ್ನ, ಏನಪ್ಪಾ 35,000 ಬೇರೆ ನಮ್ಗೆಲ್ಲ ಕೊಡೋದ್ ಗೊತ್ತಿಲ್ಲ, ತಗೊಳ್ಳೋದು ಮಾತ್ರ ಗೊತ್ತು. ಕೊಡ್ಬೇಕಾದ್ರೆ ಲಕ್ಷ ಸರಿ ಯೋಚನೆ ಮಾಡಿದ್ವಿ 35,000. ಯಾಕಂದ್ರೆ ಜಾಬ್ ಸೇರ್ಬೇಕಾದ್ರೆ ನಾವೇನ್ ಕೊಡಲ್ಲ.